ಒಂದು ಅಂಶ ಅಲ್ಲ, ಈ ಎಂಟು ಅಂಶಗಳ ಬಗ್ಗೆ ಇದು ಒಬ್ಬರ ನಿರ್ಣಯ ತಗೊಳ್ಳುವಂತಹದ್ದಂತೂ ಅಲ್ಲ ಅಲ್ಲ. ಏ, ಬರೇ ಮುಖ್ಯಮಂತ್ರಿಗಳ ಹತ್ರ ಹೋಗಿ ನೀವು ನಾಳೆ ಮುಂಜಾನೆ ಮಾತಾಡ್ರಿ, ಮಾತಾಡಿ ನಮಗ್ ತಿರುಗಿ ಹೇಳ್ರಿ ಅಂತಂದ್ರೆ ಅದಾಗುದಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಜೊತೆಗೆ ಮಾತಾಡ್ಬೇಕು. ನಿಮ್ಮ ಜೊತೆಗೆ ಮಾತಾಡಿ ನಿಮಗೆ ನೇರವಾಗಿ ಏನು ನಿಮ್ಮ ಕಬ್ಬಿಗೆ ಬೆಲೆ ಕೊಡ್ಬೇಕಾಗಿರ್ತಕ್ಕಂಥ ಕಾರ್ಖಾನೆಯವರು ಅದಾರಲ್ಲ, ಅವ್ರ ಜೊತೆಗೆ ಮಾತಾಡ್ಬೇಕು. ಅಷ್ಟೇ ಅಲ್ಲ, F R P, M S P, sugar rate ಇದರ ಸಲುವಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಏನ್ ಮಾಡ್ತೇವೆ ರಾಜ್ಯ ಸರ್ಕಾರವಾಗಿ, ಆ ನಿರ್ಣಯನ ನಾವು ಮಾಡಬೇಕು. ಅದರ ಜೊತೆಗೇನೆ ಹಲವಾರು ಕಾನೂನುಗಳನ್ನು ಅನುಷ್ಠಾನ ಮಾಡೋದು ಹೇಳಿದ್ರಿ, ಕಮಿಷನರೇಟ್ ಅನ್ನ ಸ್ಟ್ರೆಂಥನ್ ಮಾಡೋದು ಹೇಳಿದ್ರಿ. ಈ ಎಂಟು ಅಂಶಗಳ ಬಗ್ಗೆ ನಾನು ನಿಮಗೆ ಒಂದು ಭರವಸೆಯನ್ನ ಕೊಡ್ತೀನಿ. ಸರ್ಕಾರದ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾಳೆ ಮುಂಜಾನೆ ನಾನು ತಲುಪಿದ ತಕ್ಷಣ ಅವ್ರಿಗೆ ಮಾತನಾಡಿ, ನಾಳೆ ಸಾಯಂಕಾಲನೋ ಅಥವಾ ಇವತ್ತು ಫೋನ್ಯಾಗ ಮಾತಾಡಿದೆ ಅಂದ್ರೆ ನಾಳೆ ಸಾಯಂಕಾಲನೋ ಅಥವಾ ನಾಡ್ದನೋ, ನೀವು ಯಾರ ಹತ್ತು ಮಂದಿ ಬರ್ರಿ, ನೀವು ಯಾರ ಹತ್ತು ಮಂದಿ ಬರ್ರಿ, ಕೇಳಿ ಕೇಳಿ, ನೀವು ಯಾರ ಹತ್ತು ಮಂದಿ ಬರ್ರಿ, ಇಲ್ಲ ಇಪ್ಪತ್ತು ಮಂದಿ ಬರ್ರಿ, ನಿಮ್ಮನ್ನ ಮುಖ್ಯಮಂತ್ರಿಗಳನ್ನ
ಏ ಯಾರು ಹೊಂಟಾರೋ ಸುಮಾರು ಏನ್ರಿ ಕೇಳತ್ತ ಹೇಳುವ ಕೇಳಕಾಕತ್ತಿಲ್ಲ ಅಲ್ರೋ. ಆಗ ಏನ್ ಹೇಳಿದನ ಈಗ ಅವ್ರು ಹೇಳ ಅವ್ರ ಕರ್ತವ್ಯ ಐತೆ ಸರ್ಕಾರದ, ಅವ್ರ ಮುಖ್ಯಮಂತ್ರಿ ಅವ್ರು ಕಳಿಸ್ಯಾರು, ಅವ್ರು ಬಂದಾರ ಕೇಳ್ರಿ.
ಸರಿ ಸರಿ.
ಇಲ್ಲಿ ಯಾರು ಹೊಂಟಿಲ್ಲ, ಅವ್ರಿಗೇನ್ ವಿಷಯ ಕೊಡ್ಬೇಕಾಗೈತಿ ನಾವು ಕೊಟ್ಲು, ಅವರ ಮಾತಾಡಕರ ಅವಕಾಶ ಕೊಡ್ರಿ. ಅಲ್ಲೋ ಹೇಳಿನ ನೀವು ಅವ್ರಿಗೆ ಏನ್ರ ಅಂದ್ರೆ ನಮ್ಮನ್ ಚಪ್ಪಲಿ ಬಡ್ದಂಗ ಆಕತೈತಿ ಹೇಳ್ರಿ, ಸಮಾಧಾನ ಇಲ್ಲ ಸುಮ್ ಕೊಡ್ರಿ. ಹೊಂಟಾರ ಯಾರ ಅವ್ರು ಹೇಳಿದ್ಯ ಅವ್ರಿಗೆ ಏನ್ ಆಗ್ಬೇಕು ಅಂತ ಹೇಳಿದ್ವು. ಯಾಕಂದ್ರೆ ನಮ್ ಕಾರ್ಖಾನೆಗಳು ಕೂಡ ಚಾಲೂ ಆಗ್ಬೇಕಾಗಿ ಸಾಹೇಬ್ರ, ಕಾರ್ಖಾನೆಗಳು ಕೂಡ ನಮಗ ಚಾಲೂ ಆಗ್ಬೇಕಾಗೈತೆ. ನಾವ್ ಅದ್ರ ಸಂಬಂಧ ನೀವ ಲೇಟ್ ಮಾಡಕ್ ಮಾಡಿಲ್ಲ. ಈಗ ಉಳಿದ ಸೇತುವೆ ಅವ ಇವ ಏನು ಗೂಡ್ ಇವೆಲ್ಲ ವ್ಯವಹಾರದವಲ್ಲ, ನೆಕ್ಸ್ಟ್ ನೋಡೋಣ್ರಿ. ಈ ಕಾರ್ಖಾನೆ ಮಾಲೀಕರದ ತಮ್ಮ ಪರಿಹಾರದ ಏ ಬಾಯ್ ಮಾಡ್ಬರ್ತಾರ್ರು. ಈಗ ಕಾರ್ಖಾನೆ ಮಾಲೀಕರದ ಏನ್ ನಮಗ ರೇಟ್ ಫೈನಲ್ ಆಗ್ತತಿ ಇಲ್ಲ, ಅವ್ರ ಮೂವತ್ತೆರಡು ನೂರು ರೂಪಾಯಿ ಕೊಡ್ತಾರಂದ್ರೆ ನೀವ ಇದಕ್ಕೇನ್ ಭರಿಸ್ತೀರಿ? ನಾನು ಒಂದ್ ಸಾವಿರ ರೂಪಾಯಿ ಬೇಡಿಕೆ ಇಟ್ಟನ, ನಾನು ಅಧಿವೇಶನದಾಗ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಶಶಿಕಾಂತ್ ಗುರೂಜಿ ಅವ್ರು ನಾವು ನಿರ್ಣಯ ಮಾಡಿದ್ದು. ಈಗ ಬೇಡ ಆಯ್ತಾ. ಈಗ ಇಲ್ರಿ ಸರ್, ನಾನು ನಿಮ್ಗೆ ಏನ್ ಹೇಳತ್ತಂತಾರ, ಇವ್ರು ಕನ್ಫ್ಯೂಸ್ ಆಕಾರ ರೈತರು. ನಾವ ಮುಖ್ಯಮಂತ್ರಿ ಅವ್ರ ಕಡೆ ನೀವು ನಿಯೋಗನ ಒಯ್ಯತ್ರಿ, ಇದೆಲ್ಲ ಸರಿ ಐತ್ರಿ, ಈಗೆಲ್ಲ ಪಾಯಿಂಟ್ಗಳನ್ನ ಕೊಟ್ಟರು ಕೊಟ್ಟಿದ್ರಿ. ಈಗ ಟೈಮಿಂಗ್ ಇದಕ್ ಬಾಳ ಲೇಟ್ ಆಕತ್ರಿ. ನಮಗೇನತ್ರಿ, ನೀವು ತಕ್ಷಣ ಈ ಕಾರ್ಖಾನೆ ಅವ್ರದ ಬಗೆಹರಿಸ್ರಿ, ಇಲ್ಲ ಸರ್ಕಾರದವ್ರು ನೀವು ನಮಗ ಹಣ ಕೊಡ್ತಿರೋ ಒಂದು ಪರಿಹಾರನ ಘೋಷಣೆ ಮಾಡ್ರಿಪ್ಪ ಅಂತಂದ್ರ ನಾವ.
ನಾಳೆ ನೀವು ಹೇಳಿದ್ರೆ ನಾಳೆ ಸಾಯಂಕಾಲ ಒಳಗಾಗಿ ಅದು ಲೇಟ್ ಮಾಡ್ಬೇಡ್ರಿ. ನಾಲ್ಕು ಗಂಟೆಗೆ ಮತ್ತೆ ನಾವು ಮುಂದಿನ ತಯಾರಿ ಹೆಂಗ ಸ್ಟೇಟ್ಮೆಂಟ್ ಕೊಡ್ಕೋತಿರ್ಬೇಕ್ರಿ. ಮತ್ ನಾವು ಲಾಸ್ಟ್ ಆಗ್ಲಿಲ್ಲ ಅಂದ್ರೆ ಏಳು ತಾರೀಕು ನಾಳೆ ನಾಡ್ದ ಸರ್. ನಿಮಗೆ ಹತ್ತು ಹತ್ತು ನಾಲ್ಕೈದು ದಿವಸ ಟೈಮಿಂಗ್ ಹೋದ್ರೆ ಆಗೋ ಪರಿಸ್ಥಿತಿ ಇಲ್ಲ. ನೀವು ನಾಳೆ ಎಂಥ ಪರಿಸ್ಥಿತಿ ಐತಂದ್ರು ನಾಳೆ ಮಧ್ಯಾಹ್ನ ಒಳಗಾಗಿ ಒಂದು ಒಳ್ಳೆ ನಿರ್ಣಯ ಏನ್ರ ಇದೆ. ಈಗ ಉಳಿದ ವಿಷಯ ಎಲ್ಲ ನಾವು ನೀವು ಕೂತು ಆಮೇಲೆ ಒಂದು ಇಪ್ಪತ್ತು ಮಂದಿ ಮುಖಂಡರು ಕೂಡಿ ನಾವು ಮೀಟಿಂಗ್ ಮಾಡೋಣ ಸರ್, ಅದೇನ್ ತೊಂದರೆ ಇಲ್ಲ. ಅದನ್ನ ಲೇಟ್ ಮಾಡಿ ಇದು ಕಾರ್ಖಾನೆ ಚಾಲೂ ಆಗ್ತಕ್ಕಂಥ ಮಾಲಕರ ವ್ಯವಹಾರ, ಸರ್ಕಾರ ಪರಿಹಾರ ಘೋಷಣೆ ಮಾಡ್ತಕ್ಕಂಥ ವ್ಯವಹಾರ ಇಷ್ಟರಿಗೆ ಎರಡ್ರಿ. ಉಳಿದೇನೆ ಸರ್, ನೀವು ಇನ್ನ ನಾಲ್ಕು ದಿವಸ ಬಿಟ್ಟು ಕಾರ್ಖಾನೆ ಎಲ್ಲ ಚಾಲೂ ಮಾಡಿಸಿ ಸುಭಾಷ್ ಕಾಕ ನಾವು ಇಲ್ಲಿ ಮಾತಾಡಿ ಸರ್, ವಿಷಯ ಹೇಳದನ್ರಿ. ಅದಕ್ಕಾಗಿ ದಯವಿಟ್ಟು ಲೇಟ್ ಮಾಡ್ಬೇಡ್ರಿ, ಅದನ್ನೊಂದು ಸಂದೇಶ ಕೊಡ್ರಿ ಸರ್.
ನಾನು ಲೇಟ್ ಮಾಡೋ ಪ್ರಶ್ನೆ ಇಲ್ಲ. ಅದಕ್ಕೆ ಒತ್ತಿ ಹೇಳಿದೆ ನಾನು, ದಿವಸ ಎರಡು ದಿವಸ ಅಂತ ಹೇಳಿದ್ರಿ. ಈಗಾಗಲೇ ಸಮಯ ಎಂಟು ಗಂಟೆ ಆಗಕ್ಕೆ ಬಂದಿದ್ದು, ಏಳು ಗಂಟೆ ಆಗಕ್ಕೆ ಬಂದದು, ಎಂಟು ಗಂಟೆ ಆಗಕ್ಕೆ ಬಂದಿದೆ. ಅದಕ್ಕೆ ನಾಳೆನೇ ಮೀಟಿಂಗ್ ಮಾಡೋದು, ನಾಳೆ ಸಾಯಂಕಾಲ ಮೀಟಿಂಗ್ ಮಾಡ್ಸಕ್ ನಾ ತಯಾರಿದೆ. ನಾಳೆ ಸಾಯಂಕಾಲ ಆರು ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮೊದಲನೇ ರೈತರ ಮೀಟಿಂಗ್. ಎ ನಂತರ ನೀವು ಅವತ್ತು ಇರಬೇಕಾಗುತ್ತೆ. ಏಳನೇ ತಾರೀಕು ಮುಂಜಾನೆ ಕಾರ್ಖಾನೆಯವ್ರದ್ದು ಮೀಟಿಂಗ್, ಅದರ ಜೊತೆ ಜೊತೆಗೇನೆ ಮತ್ತೆ ಏನು ಅಧಿಕಾರಿಗಳ ಮೀಟಿಂಗ್ ಆಗ್ಬೇಕು. ನಿಮ್ಮ ಜಿಲ್ಲಾಧಿಕಾರಿಗಳ ವರದಿ ಏನು, ನಿಮ್ಮ ಎಸ್ ಪಿ ವರದಿ ಏನು, ಅವೆಲ್ಲನೂ ಪಡೆದುಕೊಂಡು ಏಳನೇ ತಾರೀಕು ಎರಡು ಗಂಟೆಯೊಳಗ ನಿಮಗೆ ಸರ್ಕಾರದ ನಿರ್ಣಯ, ಆದಷ್ಟು ರೈತ ಪರವಾಗಿರ್ತಕ್ಕಂಥ ನಿರ್ಣಯ ಮಾಡೋದಕ್ಕೆ ನಾವು ನಿರ್ಣಯ ತಗೊಂಡಿದ್ದೀವಿ.
ಏ ಏ
ಆರನೇ ತಾರೀಕು ಅಂದ್ರೆ ನಾಳೆ, ಏಳನೇ ತಾರೀಕು ನಾಡಿದ್ದು, ನಾಡಿದ್ದ ಎರಡು ಗಂಟೆ ಒಳಗ ನಿಮಗೇನು ನಿರ್ಣಯ ನಾವು ಸರ್ಕಾರದವರು ಕೊಡೋದಕ್ಕೆ ಸಾಧ್ಯ, ನಾವು ಸರ್ಕಾರದವರು ಹೇಗೆ ರೈತರ ಜೊತೆಗೆ ರೈತರ ಬೆನ್ನ ಹಿಂದೆ ನಿಲ್ಲೋದಕ್ಕೆ ಬರ್ತೇವೆ ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಮ್ಮ ನಿರ್ಣಯವನ್ನು ಕೊಡ್ತೇವೆ. ಅದಕ್ಕೆ ನೀವು ಎಷ್ಟು ಮಂದಿ ಬರ್ತೀರಿ? ಹತ್ತು ಮಂದಿ ಬಂದ್ರೆ ಹತ್ತು ಮಂದಿ, ಇಪ್ಪತ್ತು ಮಂದಿ ಬಂದ್ರೆ ಇಪ್ಪತ್ತು ಮಂದಿ.
ಏ ಏ ಇಲ್ಲ ಇಲ್ರಿ, ಅವ್ರು ಕೇಳತ್ತಾರ.
ನೀವು ಯಾರು
ಏ ಯಾರು ಹೊಂಟದಾರೋ ಯಾಕೆ ಕೇಳತ್ತಾರ? ಅವ್ರ ಅವ್ರದ ಕರ್ತವ್ಯ ಐತೆ, ಸರ್ಕಾರದ ಕರ್ತವ್ಯ ಅದ. ನೋಡು, ದೊಡ್ಡ ವ್ಯವಹಾರ ಬಂದ್ರ ಮುಖ್ಯಮಂತ್ರಿ ಅವ್ರ ಜೊತೆ ಡಿಸ್ಕಷನ್ ಮಾಡಿ, ಇದು ಕಾರ್ಖಾನೆ ವ್ಯವಹಾರ ಬೇರೆ ಐತೆ, ಇದು ಕಾರ್ಖಾನೆಯವರ ವ್ಯವಹಾರ, ಮುಖ್ಯಮಂತ್ರಿ ಕೂಡ ಬಗೆಹರಿಸದಂತ ವ್ಯವಹಾರ ಐತೆ ಅದ. ಅದನ್ನ ನಾವು ತಗೊಂಡು ಎರಡ್ನೂರು ರೂಪಾಯಿ ಮುಖ್ಯಮಂತ್ರಿ ಕೊಡ್ಸಿರ್ಲಿಲ್ಲ. ನಾವ ಹೋರಾಟ ಮಾಡಿದ್ವು, ರೈತ ದೇವರುಗಳು ನೀವೆಲ್ಲ ಬಂದ್ರಿ, ಜಿಲ್ಲಾಧಿಕಾರಿ ಎಸ್ ಪಿ ಅವರು ಗುದ್ದಾಡ್ಯಾರು, ಅದಕ್ಕೆ ಹೋರಾಟ ಆಗೈತೆ. ಮುಖ್ಯಮಂತ್ರಿ ಅವರು ಬಂದಿದ್ ನಿರ್ಧಾರ ಮಾಡಿಲ್ಲ. ಕಾರ್ಖಾನೆ ಸುಗರ್ ಯಾರು ಶಿವಾನಂದ ಪಾಟೀಲ್ ಸಾಹೇಬ್ ಕೂಡ ಮಾತಾಡಿಲ್ಲ. ಈಗ ಅವ್ರು ಹೇಳತ್ತ ನಾ ಏನ್ ಹೇಳತ್ತನು, ಕಾರ್ಖಾನೆ ಅವ್ರು ರೊಕ್ಕ ಕೊಡ್ತಾರೆ ಸರ, ತಾವು ಪರಿಹಾರನ ನಾಳಿಂದ್ರನ ನಮಗ್ ಒಂದ ವಿಷಯ ಸರ, ನಮಗ ನಮ್ ಬೇಡಿಕೆ ಐತ್ರಿ. ಕಾರ್ಖಾನೆ ಅವ್ರು ಮೂರ್ ಸಾವಿರದ ನಾಲ್ಕು ನಾಲ್ಕುನೂರಕ್ಕೆ ಬಂದ್ ನಿಂತದು, ಅವ್ರು ಎರಡ್ನೂರಕ್ಕೆ ಬಂದ್ ನಿಂತಾರ. ಅವ್ರೇನ್ ಕಮಿಟ್ಮೆಂಟ್ ಮಾಡ್ತಾರೋ ಅದೇನ್ ನಡ್ದೈತಿ, ಅವ್ರು ಒಟ್ಟ ಕೊಡುದಿಲ್ಲ ಅಂದ್ರೂ ಕೂಡ ನೀವೇ ಕೊಡ್ಬೇಕಾಕೈತಿ. ತಡ್ರಿ, ಒಂದ್ ಟನ್ನಿಗೆ ಸಾವಿರ ರೂಪಾಯಿ ಕೇಳಿದ್ವಿ ನಾವು. ಅದನ್ನ ನೀವು ಸಿ ಎಂ ಅವ್ರ ಜೊತೆ ಮಾಡಿ ಅದನ್ನ ನಾಳೆ ಮಧ್ಯಾಹ್ನ ಸಾಯಂಕಾಲ ಒಳಗಾಗಿ ಅಲ್ಲಿಂದ ನೀವು ಸ್ಟೇಟ್ಮೆಂಟ್ ಕೊಟ್ಟರು ಕೂಡ ನಮಗದ ಒಪ್ಪಿಗೆ ಇದ್ರೆ ತೊಂದರೆ ಇಲ್ಲ.
ಅಲ್ಲ, ನೀವು ನೋಡಿ, ನಿಮ್ಮನ್ನ ಅವ್ರ ಜೊತೆಗೆ ಕುಂಡಿರ್ತೇನೆ, ನಾನು ಕೊಂಡಿರ್ತೇನೆ, ನಿಮ್ಮ ವಕೀಲನಾಗಿ ಕೊಂಡಿರ್ತೇನೆ. ನೀವು ಏನು ಈ ಸಂದರ್ಭದಲ್ಲಿ ಚರ್ಚೆ ಮಾಡಿದ್ದೀರಿ ಅದನ್ನ ಸಂಪೂರ್ಣವಾಗಿ ಹೇಳ್ತೇನೆ. ಅವ್ರ ಜೊತೆಗೆ ನೀವೇನು ನಿಮ್ಮ ಡಿಮಾಂಡ್ ಇಡೋದೈತಿ, ಬೇಡಿಕೆ ಇಡೋದೈತಿ, ನೀವು ಹೇಳೋದೈತಿ, ಹೇಳ್ತೀರಿ, ಚರ್ಚೆ ಮಾಡ್ತೀವಿ. ನಿಮ್ ಕೂಡ ಚರ್ಚೆ ಮಾಡಿದ ಮೇಲೆ ಫ್ಯಾಕ್ಟರಿ ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಹಿನ್ನೆಲೆಯೊಳಗ ಏನ್ರ ಒಂದು ನಿಮ್ಮ ಪರವಾಗಿರ್ತಕ್ಕಂಥ ನಿರ್ಣಯ ಹೊರಹೊಮ್ಮತದ. ಅದಕ್ಕ ರೈತ ಬಂಧುಗಳಿಗೆ ಇಷ್ಟೇ ಹೇಳ್ತೀನಿ, ತಾವು ಶಾಂತ ರೀತಿಯಿಂದ ಬನ್ನಿ, ಕೂತ್ಕೊಳ್ಳಿ. ಮುಖ್ಯಮಂತ್ರಿಗಳು ನಿಮಗೆ ಏನು ಹೇಳ್ತಾರೆ, ಏನ್ ಕೇಳ್ತಾರೆ, ಸರ್ಕಾರ ಏನ್ ಮಾಡ್ತದ ಅನ್ನೋದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ನಾವು ಕೊಡ್ತೀವಿ. ನಿಮಗ ಅನುಕೂಲ ಆಗುವುದನ್ನ ಮಾಡೋದಕ್ಕೆ ಸರ್ಕಾರ ಸಿದ್ಧವೈತಿ.
ಸರ ಸರ ಈಗ ಕೇಳ್ರಿ, ಏನು ಬಾಯ್ ಮಾಡ್ಬೇಡ್ರಿ ಸಾಹೇಬ್ರ. ಪಾಪ ಅವ್ರ ಕರ್ತವ್ಯ ಇದೆ, ಏನು ಮುಖ್ಯಮಂತ್ರಿ ಅವ್ರು ಹೇಳಿ ಕಳಿಸ್ಯಾರೋ ಅದ್ರ ಪ್ರಕಾರ ಅವ್ರ ಜವಾಬ್ದಾರಿ ಮಾತಾಡತ್ತಾರ. ನಾನೇನ್ ಹೇಳ್ತೀನಿ ಸರ, ಈಗ ವಿಠಲ್ ಅರಬಾಮಿ ಅನ್ನುವಂತವ ಎರಡ್ ಸಾವಿರ ಏ ತಡ್ಯಾಕ್ರು, ಏ ಮಹೇಶನ ತಡಿ, ಯಾರು ಬಾಯ್ ಮಾಡ್ಬೇಡ್ರಿ. ಈಗ ನಾವ್ ಯಾರು ಹೊಂಟಿಲ್ಲ. ನಾನು ಹೋಗ್ಬೇಕಂದ್ರೆ ನಿಮ್ಮನ್ನೆಲ್ಲ ವಿಶ್ವಾಸ ತಗೊಂಡ ನಮ್ಮ ಎಲ್ಲಾ ಕಬ್ಬು ಬೆಳೆಗಾರ ಸಾವಿರ ಟನ್ ಬೆಳಿತಕ್ಕಂಥವ್ರು ನಾಳೆ ಬೆಳಿಗ್ಗೆ ಮುಂಜಾನೆ ಮತ್ತ್ ಹತ್ತು ಗಂಟೆಕ ಸಾವಿರ ಮಂದಿ ಕೂಡಿ ಲೀಡರ್ಗಳು ನಿರ್ಣಯ ಮಾಡಿ ಹೋಗುದಪ್ಪ ಅಂದ್ರ ಹೋಗುದ, ಇಲ್ಲ ಅಂದ್ರೆ ನಿಮ್ ಜೋಡಿ ಜಾತ್ರೆ ಚಾಲು ಅಂದ್ರೆ ಚಾಲು, ಯಾರು ಚಿಂತೆ ಮಾಡ್ಬೇಕಾಗಿಲ್ಲ. ಅದಕ್ಕೆ ನಂದೇನ್ ಸರ, ಕಾರ್ಖಾನೆ ಅವರ ನಾವ್ ಮೂವತ್ತೆರಡ್ ನೂರು ರೂಪಾಯಿ ಚಿಕ್ಕ ಕೊಡಕ್ ಆಗುದಿಲ್ಲ, ಕೊಡ್ತಾರೋ ಅದು ವಿಷಯ ಕಟಾಪ್ ಬಂದ್ ನಿಂತೈತಿ. ಡಿ ಸಿ ಅವರು ಹೇಳಿದ ಪ್ರಕಾರ, ಎಸ್ ಪಿ ಅವರು ಹೇಳಿದ ಪ್ರಕಾರ ಪ್ರಕಾರ ನಮಗೊಂದು ರೂಪಾಯಿ ಕೂಡ ಕಾರ್ಖಾನೆ ಅವ್ರು ಕೊಡುದಿಲ್ಲ ಅಂದರತ್ತೇಳಿ ಅವ್ರು ನಮಗ್ ಕ್ಲಿಯರ್ ಆಗಿ ಇಲ್ಲಿವರೆಗೂ ಕೂಡ ಪೊಸಿಷನ್ ಆ ರೀತಿ ಒಳಗೆ ನಮಗ್ ಹೇಳಿದಾರ. ನಾನು ಇದ್ದದ್ ನಿಮ್ಗೆ ಹೇಳಿನಿಲ್ರೋ? ಹಾ, ಈಗ ಕಾರ್ಖಾನೆ ಅವ್ರು ಕೊಡ್ಲಿಲ್ಲ ಅಂತ ತಿಳ್ಕೊರಿ. ನಾವೇನ್ ಕೇಳತ್ತು, ಒಂದ್ ಟನ್ ಕಬ್ಬಿ ಗೌರ್ಮೆಂಟ್ಗೆ ಇಷ್ಟು ಹೋಗೈತಿ. ವಿಠಲ್ ಅರಬಾವಿ ಅವರ ಅದು ಮೂರು ದಿವಸ ಅವ್ರ ರಾತ್ರಿ ಆಗಲಿ ಮೂರ್ನೂರ ಐವತ್ತು ರೂಪಾಯಿ ಸರ್ಕಾರ ಕೊಟ್ಟೈತಿ ಅವಾಗ್ರಿ ಅದ. ಈ ಸಲ ನಮಗೊಂದು ಸಾವಿರ ರೂಪಾಯಿ ಬೇಡಿಕೆ ಐತೆ. ನಾವ ನಾವೇನ್ ಹೇಳತ್ತು, ಏ ತಡ್ರಿ ತಡ್ರಿಪ್ಪ, ಈಗ ದಯವಿಟ್ಟು ಸರ್ ನಮ್ಮೊಂದು ಏನೈತಿ, ನಾನು ನಾನು ಮುಖ್ಯಮಂತ್ರಿ ಅವ್ರ ಮನೆ ಬೆಳಗಾವಿಗೆ ಬಂದಿರ, ಬೆಳಗಾವ್ ಮುಖ್ಯಮಂತ್ರಿ ಅವ್ರು ಬಂದಾಗ ನಾನೇನ್ ಏನ್ರಿ ಮುಖ್ಯಮಂತ್ರಿ ಅವರ ಇವತ್ ನೀವ್ ಹೆಂಗ್ ಗ್ಯಾರಂಟಿಗಳು ಮಾಡಿರ್ಲ, ಈಗ ಎರಡ್ ಸಾವಿರ ಹೆಣ್ಮಕ್ಳಿಗೆ ಮತ್ ಬಸ್ ಫ್ರೀ ಮತ್ತೊಂದ್ ಏನೇನೋ, ಏ ನಾವ ಕಬ್ಬ ರಕ್ತ ಬೆವರ ಸುರಿಸಿ ದುಡ್ತು ನಮಗಿಂದ್ರ ಮೂಲದಿಂದ ಸರ್ಕಾರಕ್ಕೆ ಲಾಭ ಐತಿ, ಕೇಂದ್ರ ಸರ್ಕಾರಕ್ಕೆ ಲಾಭ ಐತಿ. ದಯವಿಟ್ಟು ವರ್ಷಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿ ಕಬ್ಬು ಬೆಳೆಗಾರ, ಯಾಕಂದ್ರೆ ಇದು ನಾಲ್ಕೂವರೆ ಐದು ಸಾವಿರ ರೂಪಾಯಿ ಲೆಕ್ಕ ಪ್ರಕಾರ ಆದ್ರೆ ಅರವತ್ ಸಾವಿರ ಕೋಟಿ ರೂಪಾಯಿ ಲೆಕ್ಕ ನಮ್ಮವ್ರು ಹೇಳ್ತಾರ. ಅದು ಏನಾಯ್ತು ಅದೆಲ್ಲ ತಾವು ತನಿಖೆ ಮಾಡ್ಸ್ರಿ. ಅದ್ರೊಳಗಿಂದ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ಇಡ್ರಿ ಸಾಹೇಬ್ರ, ಕೈ ಮುಗಿತು ಅಂತೇಳಿ ನಾನು ಸುಮಾರು ಹದಿನೈದು ದಿವಸದಿಂದ ಇಲ್ಲಿ ಬಂದಾಗ ಮುಖ್ಯಮಂತ್ರಿ ಅವರಿಗೆ ಸಾಹೇಬ್ರೆಲ್ಲರೂ ಕೂಡಿ ಇದ್ದಾಗ ನಾ ಅವ್ರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ರೆ ಮುಂದೆ ಈ ಪರಿಸ್ಥಿತಿ ಬರ್ತೈತೆ ಅಂತೇಳಿ ಇದೇ ವಿಷಯ ಇಟ್ಕೊಂಡ ತಾವೇ ನಾ ಏನ್ ಇದು ಒಂದೇ ಡಿಸ್ಕಷನ್ ಕ್ಲಿಯರ್ ಮಾಡ್ರಿ. ಉಳಿದ ಡಿಸ್ಕಷನ್ ಸಂಬಂಧ ಏನೈತ್ರಿ, ಇದ ಇದಕ್ಕೆ ಇದು ಇದು ಈ ಕಾರ್ಖಾನೆ ಅವ್ರದಂತೂ ಅದ್ರ ಬದಲು ನೀವು ಜವಾಬ್ದಾರಿ ಹೊತ್ತು ಪರಿಹಾರ ಘೋಷಣೆ ಮಾಡ್ರ. ಅವ್ರ ಏನೈತಿ ಕಾರ್ಖಾನೆ ಚಲೋ ಮಾಡ್ಕೊಲಿ, ಏನ್ ತೊಂದ್ರೆ ಇಲ್ಲ. ಯಾಕಂದ್ರೆ ಅವ್ರು ಕೊಡೋದಿಲ್ಲ ಅಂದ್ ಮತ್ ನಾವು ನಾವು ಕಬ್ಬು ಉಳ್ಸ್ಕೊಂಡ್ ಪರಿಸ್ಥಿತಿ ಇಲ್ಲ. ಅವ್ರು ನೋಡ್ಕೊಳಕ್ ಈ ರೈತ ದೇವ್ರುಗಳು ರೆಡಿ ಅದಾರ, ನನಗ ಸಂಬಂಧ ಇಲ್ಲ. ಅವ್ರೆಲ್ಲ ತೀರ್ಮಾನ ಮಾಡ್ಯಾರ. ಕಾರ್ಖಾನೆ ಅವ್ರು ಎಷ್ಟು ಮಂಡದವರು, ನಾಲ್ಕೈದು ವರ್ಷ ಆದ್ ಮೋಸ ಮಾಡ್ಯಾರು, ಬರೀ ಎರಡ ನೂರು ಕೊಟ್ರು, ಇನ್ನ ಎರಡ್ ನೂರು ಕೊಡ್ಲಿಲ್ಲ ಅನ್ನೋದು ಇವ್ರಿಗೆಲ್ಲ ಗೊತ್ತಾಗ್ಬಿಟ್ಟೈತಿ ಈಗ. ಅದು ಬೇರೆ ವ್ಯವಹಾರ. ಯಾಕಂದ್ರ ಅವ್ರ ಮೋಸ ಮಾಡೋ ಕಂಪನಿ ಅನ್ನೋದು ಪಕ್ಕಾ ಗೊತ್ತಾಗೈತಿ. ಯಾಕಂದ್ರೆ ಮತ್ತೊಂದು ಮತ್ತೊಂದು ಕಾರ್ಖಾನೆ ಕಟ್ಟಕ್ ರೊಕ್ಕ ಇರ್ತೈತಿ. ಈ ಕಬ್ಬು ಬೆಳೆಗಾರಿಗೆ ಇನ್ನು ಎರಡ್ನೂರು ರೂಪಾಯಿ ಎರಡ್ನೂರು ರೂಪಾಯಿ ಅಂದ್ರೆ ಎಷ್ಟ್ರಿ? ನಮ್ ಬೆಳಗಾವಿ ಜಿಲ್ಲೆಗೆ ಎಷ್ಟ? ಈಗ ಎರಡ್ನೂರು ರೂಪಾಯಿ ಅಂದ್ರೆ ಎಂಟ್ನೂರು ಅಂದ್ರೆ ಸಾವಿರ ಕೋಟಿ ರೂಪಾಯಿ ತಿಳ್ಕೊರಿ. ಅವ್ರಿಗೆ ಇನ್ನೊಂದ್ ಎಂಟ್ನೂರು ಕೋಟಿ ರೂಪಾಯಿ ಸರ್. ಒಂದ್ ಟನ್ ಕಬ್ಬು ಕಾಟ ಹೊಡೆದ್ರ ಅವ್ರಿಗೆ ಉತ್ಪಾದನೆ ಎಷ್ಟು ಉಳಿತೈತಿ ಹೇಳ್ತಾನೆ ಕೇಳ್ರಿ. ಒಂದು ಟನ್ ಕಾಟ ಏನಿದೆ? ಏ ಅಣ್ಣ, ಏನ್ ಕೇಳತ್ತೆ? ತಲಿಗೆ ಮಾತಾಡ, ಏನ್ ಮಾತಾಡತ್ತೆ? ಏನ್ ಗೊತ್ತೈತಿ ನಿನಗ? ಅಲ್ಲೋ ನಾ ಏನ್ ಹೇಳ್ತೀನಿ, ಕಾರ್ಖಾನೆ ರೊಕ್ಕ ಕೊಡಿದ್ರೆ ಸರ್ಕಾರ ಪರಿಹಾರ ಘೋಷಣೆ ಮಾಡ್ರತ್ತೆ ಹೇಳ್ತಾನ. ಒಬ್ಬ ತಲಿಗೆ ಒಬ್ಬ ಮಾತಾಡಂಗಿಲ್ಲ. ಇಲ್ಲಿ ನೋಡು, ನಾವ್ ಏಳು ದಿವಸ ಆದ್ ದೇವ್ರ ನಾವ ನಿದ್ದೆ ಮಾಡಿಲ್ಲ. ನಿಮ್ಮ ಸಂಬಂಧ ಒಳ್ಳೇದಾಗ್ಲಿ ಮಲ್ಲಪ್ಪನಿಂದ ಸಾವಿರಾರು ಜನ ಇಲ್ಲಿ ಜೀವ ಒತ್ತೆ ಇಟ್ಟಿದ್ದು. ಇವತ್ತ ಬಂದ್ ಏನ್ರ ತಲೆಗೊಂದು ಮಾತಾಡಂಗಿಲ್ಲ ಅಣ್ಣ. ಇದ್ರ ಬದಲು ನಾವು ಜವಾಬ್ದಾರಿ ಹೊತ್ತದ ಲೀಡರ್ ಮಾಡ್ರಿ, ಶಾಂತಿ ಇರೋದು. ಅದಕ್ಕೆ ಸರ ದಯವಿಟ್ಟ ಒಂದು ಟನ್ ಕಬ್ಬ ಕಾಟ ಹೊಡೆದ್ರ ತಿಳ್ಕೊರಿ, ಸಕ್ರಿದೊಂದು ಐದು ಸಾವಿರ ರೂಪಾಯಿ, ನಮಗ್ ಕೊಡ್ತಕ್ಕಂತ ಕಾರ್ಖಾನೆ ಬಿಲ್ ಒಂದು ಮೂರುವರೆ ಸಾವಿರ ರೂಪಾಯಿ, ಮತ್ತ ನಿಮಗ್ ಹೋಗ್ತಕ್ಕಂತ ತೆರಿಗೆ ಹಣದಾಗ ಸ್ಪಿರಿಟ್ ತುಡುಗರ್ಲೆ ಅಲ್ಲೂ ಒಂದು ನಾಲ್ಕೂವರೆ ಸಾವಿರ ರೂಪಾಯಿ, ಮತ್ತೆ ಸಿಪ್ಪಿ ಅದೇನ್ ಟ್ಯಾಕ್ಸ್ ಮತ್ತೊಂದೇನೇನು ಎಲ್ಲಾದ್ರೂ ಕೂಡ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಒಂದ್ ಟನ್ ಕಾಟ ಬಡ್ದ್ರೆ ಉಳ್ಕೊಂಡ್ ಬಿಡ್ತಾರ್ರಿ ಅವ್ರ. ವರ್ಷಕ್ಕ ಹತ್ತು ಸಾವಿರ ಕೃಷಿ ಟನ್ ಇದ್ದ ಒಂದು ಟನ್ ಕಾಟ ಹೊಡ್ಕೋತ ಬಂದಾರ್ರಿ, ಅದ್ರೊಳಗೆ ಸಂಶಯ ಇಲ್ಲ. ಒಂದ್ ಟನ್ ಕಾಟ ಹೊಡೆದ್ರತ್ತಂದ್ರ ಹತ್ತು ಸಾವಿರ ಕೃಷಿ ನಾವು ದಿವಸ ಐದ್ನೂರು ಟನ್ ಕಾಟ ಹೊಡಿತಾನ್ರಿ. ಐದ್ನೂರು ಟನ್ ಹೊಡೆದ್ರ ದಿವಸ ಏಳು ಏಳು ಅಂದ್ರೆ ಎಂಟು ಕೋಟಿ ರೂಪಾಯಿ ರೊಕ್ಕ ಆತ. ಒಂದ್ ನೂರ್ ದಿವಸ ನಡಿಸಿದ್ರ ಏಳೆಂಟು ನೂರು ಕೋಟಿ ರೂಪಾಯಿ ರೊಕ್ಕ ಆತ್ರ ಅವ್ರದ. ಅಲ್ಲಿ ಯಾಕೆ ಬೇರೆ ಇದ್ರ ನಾ ಹೇಳ್ರಿ ಹುಚ್ಚ ಹಿಡಿಯತ್ ಮಂದಿಗೂ.
ಅಲ್ಲ ಅಲ್ಲ ಪೂಜಾರವ್ರೆ, ಇದನ್ನ ಎಲ್ಲಿ ಮಾತಾಡ್ತೀರಿ? ಇದನ್ನ ಎಲ್ಲಿ ಮಾತಾಡ್ತೀರಿ? ನೀವು ಮಾತಾಡಬೇಕಾದದ್ದು ನೀವು ಮಾತಾಡಬೇಕಾದದ್ದು ವಿಧಾನಸೌಧದೊಳಗೆ ಕುಂತ್ ಮಾತಾಡ್ಬೇಕು. ನಾವ್ ಇಲ್ಲಿ ಕುಂತ್ ಮಾತಾಡಿದ್ರೆ ಆಗುತ್ತೇನು? ಈಗ ಏನ್ ನೀವು ಹೇಳ್ತೀರಿ ಇದು ಸತ್ಯನೇ ಇರ್ಬೋದು, ಅದ್ರಲ್ಲಿ ಏನು ನಂದು ಭಿನ್ನಾಭಿಪ್ರಾಯ ಇಲ್ಲ. ಆದ್ರೆ ನಿಮ್ಮ ಸತ್ಯದ ಅರಿವನ್ನ ಎಲ್ಲೆಲ್ಲಿ ಯಾರ್ಯಾರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅದನ್ನ ಮಾಡಿಕೊಡದೆ ಹೋದ್ರೆ ರೈತರಾಗಿರ್ತಕ್ಕಂಥ ನಾವು ವಿಫಲರಾಗ್ತೀವಿ. ಅದಕ್ಕ ತಾವು ವಿಶೇಷವಾಗಿ ಈ ಸಂಘಟನೆ ಏನು ಮಾಡಿದ್ದೀರಿ, ಈ ನೋವು ನಿಮ್ಮದೇನಿದೆ, ನಿಮ್ಮ ಪರವಾಗಿರ್ತಕ್ಕಂಥ ನಿಲುವುಗಳೇನದಾವು, ಇವು ಯಾವ ಇದು ಸರಿ ಇಲ್ರಿ ಅಂತ ನಾವ್ಯಾರು ಸರ್ಕಾರ ಹೇಳೋದಿಲ್ಲ. ಅದಕ್ಕ ನೀವೇನು ಚರ್ಚೆ ಮಾಡ್ತೀರಿ, ನೀವೇನೇನು ಒಂದೊಂದು ಪಾಯಿಂಟ್ ಹೇಳ್ತೀರಿ, ಅದಕ್ಕ ಸಂಪೂರ್ಣವಾಗಿರ್ತಕ್ಕಂಥ ಚರ್ಚೆ ಜೊತೆಗೆ ಆ ಸಭೆಯ ಮೂಲಕ ನಿಮಗೆ ಪರಿಹಾರ ಸಿಗ್ತದ. ಅದಕ್ಕೆ ಲೇಟ್ ಮಾಡೋ ಪ್ರಶ್ನೆ ಇಲ್ಲ. ನಾಳೆ ಸಾಯಂಕಾಲ ಅಂದ್ರೆ ಸಾಯಂಕಾಲ, ಇಲ್ಲ ನಾಡ್ದು ಮುಂಜಾನೆ ಅಂದ್ರೆ ಮುಂಜಾನೆ ಏಳನೇ ತಾರೀಕಿಗೆ ನಮ್ಮ ಸರ್ಕಾರದ ನಿರ್ಣಯ ಏನೈತಿ ಅದನ್ನ ನಿಮ್ಗೆ ನಾವು ತಿಳಿಸ್ತೀವಿ.
ಏ ಅಣ್ಣ, ಈಗ ಕೇಳ್ರಿ, ಮುಖ್ಯಮಂತ್ರಿ ಕಡೆ ನಾವ್ ಯಾರು ಹೊಂಟಿಲ್ಲ, ಗಡಬಡ್ಸಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಶಾಂತ ಇರ್ರಿ. ಅದನ್ನ ಬೆಳಿಗ್ಗೆ ಬೇಕ ಹೇಳ್ರಿ. ಈಗ ಅವ್ರದ ಪಾಪ ನೋಡ್ರಿ, ಈಗ ಅವರ ಮುಖ್ಯಮಂತ್ರಿ ಅವ್ರಿಗೆ ಇದೆಲ್ಲ ವಿಷಯ ಗೊತ್ತಾಗೈತೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಬಂದ ಮೇಲೆ ನಾವೆಲ್ಲ ಮನವರಿಕೆ ಮಾಡಿ ಕೊಡ್ತಕ್ಕಂಥ ಚಟುವಟಿಕೆ ಆಗೈತಿ. ಬಹುಶಃ ಟಿವಿ ಮಾಧ್ಯಮ ಈ ದೇವರ ಪ್ರಕಾರ ಅವರೆಲ್ಲ ನೋಡಿದಾರ. ಆದ್ರೂ ಅದು ಇರ್ಲಿ, ವ್ಯವಸ್ಥೆ ಆಟ ದೊಡ್ಡ ಹೊಲಸೈತಿ. ಈಗ ಸಾಹೇಬ್ರ, ನಮ್ದೊಂದು ದಯವಿಟ್ಟು ವಿನಂತಿ, ನೀವ ಕೇಳ್ರಿ, ಏ ಬಾಯ್ ಯಾಕೆ ಮಾಡತ್ರಿ ಕೇಳ್ರಿ ಸರ್. ಹಂಡ್ರೆಡ್ ಪರ್ಸೆಂಟ್ ನಮಗ ನೀವು ಪರಿಹಾರನ ಘೋಷಣೆ ಮಾಡ್ಲೇಬೇಕು. ಕಾರ್ಖಾನೆ ಅವ್ರು ಇವತ್ತು ಅವ್ರ ಮೂರ್ ಸಾವಿರದ ಎರಡ್ನೂರ್ ಕೊಡ್ತಾರೋ ಮುನ್ನೂರು ಕೊಡ್ತಾರೋ ಕೊಡ್ಲಿ, ನಾಲ್ಕೂರ್ ಕೊಡ್ತಾರೋ ಕೊಡ್ಲಿ, ಅವ್ರು ಯಾವ ಕಟ್ ಆಫ್ ಡೇಟಿಗೆ ಬಂದರು ಅದೇನೈತಿ ನಡ್ದೈತಿ, ಅದಕ್ಕೆಲ್ಲದಕ್ಕೂ ಗಟ್ಟಿಗಿದು. ತಾವು ಕಾರ್ಖಾನೆ ಅವ್ರು ಏನಾರು ಬರ್ಸ್ಲಿಲ್ಲ ಅಂತಂದ್ರ ನಾವ ಒಂದು ಟನ್ನಿಗೆ ಒಂದು ಸಾವಿರ ರೂಪಾಯಿ ಕೇಳಿದು ತಾವ ಮುಖ್ಯಮಂತ್ರಿ ಅವ್ರ ಜೊತೆ ಚರ್ಚೆ ಮಾಡಿ ಇವತ್ತರಿ ಇಲ್ರಿ ಚರ್ಚೆ ಮಾಡಿ ಸರಿ ಟಿವಿ ಮುಖಾಂತರ ಅವ್ರೆಲ್ಲ ನೋಡಿರ್ತಾರ್ರಿ, ಇಡೀದೆಲ್ಲ ಲೈವ್ ಐತ್ರಿ ಟಿವಿ ಒಳಗ್ರಿ. ಈ ರಾಜ್ಯದ ಮುಖ್ಯಮಂತ್ರಿ ಅವ್ರು ಕೂತಿದ್ದೀನಿ ಎಲ್ಲಾ ಪ್ರಶ್ನೆ ಕೂಡ ನೋಡುವಂತ ಪರಿಸ್ಥಿತಿ ಒಳಗ ಈ ದೇವರುಗಳೆಲ್ಲ ರೆಡಿಯಾಗಿ ಇಡೀ ಇಡೀ ದೇಶಕ್ಕ ರಾಜ್ಯಕ್ಕ ತೋರಿಸುವಂತದ್ ನಡ್ದೈತ್ರಿ. ನಾವೇನಿತ್ತು ಸರ, ನಮಗೂ ಇಲ್ಲಿ ಹೆಂಗೈತಿ, ನಾವ್ ನಾವ ನೀವ ಸರ್ಕಾರ ಏ ನೀರ್ ಕೊಡ್ರಿ ಸರ್. ಏನಾಗೈತ್ರಿ, ನಾವ ನೀವ ಈಗ ಎರಡು ದಿವಸದಿಂದ ಬಂದಿರ ತಿಳ್ಕೊರಿ, ಅವಾಗ ಏನ್ರ ಡಿಸ್ಕಷನ್ ಮಾಡ್ಬೋದಾಗಿತ್ತ. ನಾವ ನಿನ್ನೆ ಕಾರ್ಖಾನೆ ಅವ್ರು ಯಾವಾಗ ರೊಕ್ಕ ಕೊಡುದಿಲ್ಲ ಅನ್ನುವಂತ ಸಿಚುವೇಶನ್ ತಿಳಿದಾಗ ನಿನ್ನೆ ನಾಲ್ಕು ಗಂಟೆಕ ನಾವು ನಿರ್ಣಯನ ಸರ್ಕಾರಕ್ಕ ಸಂದೇಶನ ಲಿಖಿತ ರೂಪದಾಗ ಲೆಟರ್ ಮುಖಾಂತರ ತಹಶೀಲ್ದಾರ್ ಮುಖಾಂತರ ಡಿ ಸಿ ಸಾಹೇಬ್ರಿಗೆ ಹಚ್ಚಿ ನರೇಂದ್ರ ಮೋದಿ ಅವ್ರಿಗೂ ಕಳಿಸಿದ್ರಿ, ತಮಗೂ ಕಳಿಸಿದ್ರು. ಇಂಥ ದಿವಸ ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ಐತಿ ಅಂತೇಳಿ ಮಾಧ್ಯಮ ಮುಖಾಂತರ ಕೂಡ ನಾವು ಸರ್ಕಾರಕ್ಕೆ ಸಂದೇಶ ಕೊಟ್ಟದ್ದಾಗೈತ್ರಿ. ಅದಕ್ಕ ದಯವಿಟ್ಟ ಈ ಜನರದು ಕೂಡ ಈ ಸ್ಥಿತಿಯನ್ನ ನನ್ನ ಕಂಟ್ರೋಲ್ದಾಗ ಇಲ್ರಿ ಅವ್ರೀಗ. ಈಗ ವೇದಿಕೆ ಕಂಟ್ರೋಲ್ ಐತಿ ಹೇಳ್ತೇನ್ರಿ, ಆದ್ರೂ ಇವ್ರಿಗೆ ಯಾವ್ದಾರ ಒಂದು ಫೈನಲ್ ಆಗ್ಬೇಕಾಗಿದ್ರಿ. ಕಾರ್ಖಾನೆ ಅವ್ರ ಜೊತೆ ಕೊಡಿಸ್ತೀರಿ, ಇದು ಬೇರೆ ವ್ಯವಹಾರ. ಇಲ್ಪ ಕಾರ್ಖಾನೆ ಅವ್ರು ಕೊಡಂಗಿಲ್ಲ ಅಂದ್ರ ಸರ್ಕಾರ ಏನ್ ಪರಿಹಾರ ಅದನ್ನ ಕೊಟ್ಟ ಈ ಕಬ್ಬು ಬೆಳೆಗಾರನ ರಕ್ಷಣೆ ಮಾಡ್ತೀರಿ ಅನ್ನೋದಂತದ ನಾಳೆ ಮಧ್ಯಾಹ್ನವರೆಗೆ ದಯವಿಟ್ಟು ನೀವು ತಿಳಿಸ್ರಿ ಅನ್ನೋಂಥದ್ದು ಕೈ ಮುಗಿದು ವಿನಂತಿ.
ನಾಳೆ ನೀವು ಚರ್ಚೆಗೆ ಬರ್ಬೇಕು, ಕೂಡಬೇಕು, ಮಾತನಾಡಬೇಕು. ಚರ್ಚೆಯಿಂದ ಅದು ಬಗೆಹರ್ತದೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಏ ತಮ್ಮ, ಹಿಂದೆ ಯಾರು ಮಾತಾಡ್ಬೇಡ್ರಿ. ಏ ನಿಂಗಪ್ಪನ, ಏ ಹಿಂದ್ ಮಾತಾಡ್ಬೇಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಒಂದ್ ಎರಡು ಮೂರು ನಿಮಿಷ ಶಾಂತ ಇರ್ತೀರಿ, ಶಾಂತ ರೀ. ಈಗ ರಾಜ್ಯಾಧ್ಯಕ್ಷರೆಲ್ಲ ವಿಷಯ ಮನವರಿಕೆ ಮಾಡಿಕೊಟ್ರು. ಏ ತಮ್ಮ ಕೇಳ್ಬೇಕಾ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇದು ಬಹಳ ಗಾಂಭೀರ್ಯ ವೇದಿಕೆ ಅದ. ಒಂದು ಮೂರು ನಿಮಿಷ ಅಷ್ಟೇ ಕೇಳ್ರಿ ಶಾಂತವಾಗಿ. ರಾಜ್ಯಾಧ್ಯಕ್ಷರು ಎಲ್ಲ ವಿಷಯ ಮನವರಿಕೆ ಮಾಡಿಕೊಟ್ರು. ನಮ್ಮದು ಹೆಂಗಾಗ್ಯದ ಪರಿಸ್ಥಿತಿ ಅಂದ್ರೆ ಮದಿಗೆ ಹೋಗಿ ಮಗ ಯಾವಾಗ ಹೋಗ್ತದ ಕೇಳೋ ವಿಚಾರ ಬಂದದು. ಏಳು ದಿವಸ ನಾವು ಹೋರಾಟ ಮಾಡಾಕತ್ತೀವಿ. ಮೊನ್ನೆ ಡಿ ಸಿ ಸಾಹೇಬರು ನಮಗ್ ಏ ತಮ್ಮ ಕೇಳ್ರಿ ಅಷ್ಟ ವಿಷಯ ಕೇಳ್ಕೊರು. ಡಿ ಸಿ ಸಾಹೇಬರು ಬಂದು, ಎಸ್ ಪಿ ಸಾಹೇಬರು ಬಂದು ಮೂವತ್ತೆರಡು ರೂಪಾಯಿ ಘೋಷಣೆ ಮಾಡಿ ಹೋಗ್ಯಾರ. ಇದು ರಾಜ್ಯ ಮಾಧ್ಯಮ ಎಲ್ಲಾ ಕಡೆ ಪ್ರಸಾರ ಆಗ್ಯದ. ಇವತ್ತು ಎಚ್ ಕೆ ಪಾಟೀಲ್ ಸಾಹೇಬರು ಬಂದಾರ. ಈ cultivation, H N T, transport, digital ಕಾಟ, ಕರೆಂಟ್ ಇದ್ಯಾವ್ದು ನಮಗೆ ಈಗ ಸದ್ಯ ಅವಶ್ಯಕತೆ ಇಲ್ಲ. ಆಮೇಲೆ ಅಧಿವೇಶನ ಮಾಡ್ಕೊಳ್ಳು, ಅದು ಬೇಡ. ಅದು ಒಂದೇ ಬೇಡಿಕೆ. ಈ ವೇದಿಕೆ ಮ್ಯಾಗ ನಮಗೆ ಎಷ್ಟು ರೇಟ್ ಘೋಷಣೆ ಆಕೈತಿ ಅದ್ರ ಸಲುವಾಗಿ ನಾವು ಕುಂತದೀವಿ, ಹೌದಾ? ಹಾ, ಪೂರ್ಣ ಕೇಳ್ಕೊಡ್ರಿ. ನೋಡಿ ಸಾಹೇಬರ, ಒಂದು ವಿನಂತಿ ಮಾಡ್ಕೊಳ್ತೀನಿ. ನಾವು ಏಳು ದಿನ ಆಯ್ತು, ಲಕ್ಷ ಲಕ್ಷ, ಎರಡ್ ಲಕ್ಷ, ಮೂರ್ ಲಕ್ಷ ಜನ ಸೇರಾಕತ್ತೀವಿ. ನಿಮಗ ನಾವು ವಿನಂತಿ ಮಾಡ್ಕೊಳ್ತೀವಿ, ಜಿಲ್ಲಾಧಿಕಾರಿಗಳ ನೇತೃತ್ವದೊಳಗ ನಾಳೆ ಬೆಳಗ್ಗೆ ನೀವು ಪೆಟ್ರೋಲ್ ಕರೆದ ಮೀಟಿಂಗ್ ಮಾಡ್ಕೋರಿ. ಒಂದೇದ್ ಎಂಟು ಗಂಟೆ ತನಕ ನಿಮಗ ನಾವು ಸಮಯ ಕೊಡ್ತೀವಿ, ಚರ್ಚೆ ಮಾಡ್ಕೋರಿ. ನಾಳೆ ಸಾಯಂಕಾಲ ನಮಗ್ ಹೇಳಿದ್ರಿ ಅಂತಂದ್ರ, ಇಂತಿಷ್ಟು ರೇಟ್ ಅಂತ ಹೇಳಿದ್ರ ನಮಗ್ ಹೊಂದಾಣಿಕೆ ಆಯ್ತು ಅಂದ್ರ ಹೋರಾಟ ಹಿಂದ್ ತಕ್ಕೊಳ್ತೀವಿ. ಇಲ್ಲ ಅಂತಂದ್ರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದೇನ್ ನಮ್ಮದು ಘೋಷಣೆ ಐತಲ್ಲ, ನಾವ್ ಹಿಂದ್ ತಕ್ಕೊಳ್ತೀವಿ ಅಲ್ರಿ. ಮತ್ತ ಈ ವಿಷಯ ಏ ತಡೀರಿ, ಈ ವಿಷಯ ತಾವು ಬಂದಿರೋ ಸರ್ಕಾರದ ಪ್ರತಿನಿಧಿಯಾಗಿ ಜಿಲ್ಲೆಯೊಳಗೆ ಇಬ್ಬರು ಜನ ಸಚಿವರದಾರು. ಏ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ವಿಷಯ ಕೇಳ್ಕೊರೆ, ಸುಮ್ಮನೆ ಚೀರಾಡಿ ಗದ್ದಲ ಕೈ ಮಾಡಿ ಹೋಗೋದಾಗ್ಬಾರ್ದು. ಇದು ಚಳವಳಿ ಅದ. ಒಂದು ಸಾರಿ ಹೇಳಿದ್ರೆ ತಿಳ್ಕೋಬೇಕು ಏನ್ ನಡೆದದ ವಿಷಯ. ಇವ ಏ ತಮ್ಮ ಏನ್ ಮಾತಾಡ್ಬೇಡು. ಜಿಲ್ಲಾಧಿಕಾರಿಗಳು ಬಂದ ಮೊನ್ನೆ ಮೂರ್ ಸಾವಿರದ ಎರಡ್ನೂರು ತನಕ ನಾ ಕೊಡಿಸ್ತೀನಿ ಅಂತ ಹೇಳಿದ್ರು. ಇನ್ನೂ ಪ್ರಯತ್ನ ಮಾಡಿದ ತಳಿ ಒಬ್ಬರು ಜಿಲ್ಲಾಧಿಕಾರಿಗಳು ಹೇಳಿದ್ರು. ಆದ್ರೆ ನೀವೇನ್ ಹೇಳಕತ್ತೀರಿ? ಮುಖ್ಯಮಂತ್ರಿ ಜೊತೆ ಮಾತಾಡಿಸ್ತೇನೆ ಅಂತ ಹೇಳಕತ್ತೀರಿ. ಇದು ಹೋರಾಟದ ವೇದಿಕೆ. ಇಪ್ಪತ್ತು ಜನ ಬಿಟ್ಟು ಹೋದ್ರಂದ್ರ ಈ ಭಾಗದ ಉತ್ತರ ಕರ್ನಾಟಕ ರೈತ ಮುಖಂಡರ ಬಗ್ಗೆ ತಪ್ಪು ಮಾತಾಡ್ತಾರ. ನಮಗದು ಬೇಡ. ನಾವ ಇಲ್ಲೇ ನೀವೆಲ್ಲ ಬರಕಟ್ಟಿದಿರಿಲ್ಲೋ, ಏ ಮಲ್ಲಪ್ಪನ ಎಲ್ಲಿ ಹೋದಿ? ಗಟ್ಟದಿ ಇಲ್ಲ ಸುಮ್ಕೊಂಡು ನೋಡ್ರಿ. ನಾವ್ ವಿನಂತಿ ಮಾಡ್ಕೊಳ್ತೀವಿ, ನೀವು ಸಾಯಂಕಾಲ ತನಕ ಸಮಯ ತಗೋರಿ. ಯಾರು ರೈತರ ಕಬ್ಬ ಕಡ್ದಿಲ್ಲ, ರೈತರ ಸಂಪೂರ್ಣ ಸಹಕಾರ ಐತಿ. ಇಡೀ ಬೆಳಗಾವಿ ಜಿಲ್ಲಾನ ಇವತ್ತು ಬಂದೈತಿ. ಅಧ್ಯಕ್ಷರ, ನಾಳೆ ಸಾಯಂಕಾಲ ತನಕ ಸಚಿವರಿಗೆ ನಾವು ಸಮಯ ಕೊಡೋಣ ವಿನಂತಿ ಪೂರ್ವಕವಾಗಿ. ನಮ್ಮವ್ರದವರು ಅಷ್ಟ ಅದ್ರೊಳಗ ಪೂರ್ಣ ಜ್ಞಾನ ಇದ್ದಂತ ಸರಳ ವ್ಯಕ್ತಿತ್ವ ಸಚಿವರದರ ಗೌರವ ಕೊಡುನು. ಡಿ ಸಿ ಅವ್ರು ನಮಗ್ ಕೊಟ್ಟಂತ ಗೌರವ ನಾವ್ ಅವ್ರ ಮ್ಯಾಗ ಗೌರವ ಐತಿ. ಸರ್, ನೀವ್ ಏನ್ ಮಾಡ್ರಿ, ನೀವು ಬರ್ಲಿಕ್ಕಂದ್ರ ನಡೀತದ, ಮೀಟಿಂಗ್ ಮಾಡ್ರಿ, ಚರ್ಚೆ ಮಾಡ್ರಿ, ಎಲ್ಲಾ ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳು ಎಸ್ ಪಿ ಅವ್ರು ಬಂದ್ ಹೇಳು ನಾವು ಹೋರಾಟ ತಕ್ಕೋತೀವಿ. ನಮ್ಮದು ಹೋರಾಟ ನಿರಂತರ ಇರುತ್ತದ. ತಮಗ ನಾ ವಿನಂತಿ ಮಾಡ್ಕೊಳ್ತೀನಿ, ಏಳು ದಿನ ಆತು ಮಳಿ ಗಾಳಿ ಎಲ್ಲಾರ್ದ ನಾವು ಬಿಸ್ಲಾಕ್ ಕೂತೀವಿ. ಒಂದ್ ರೇಟ್ ತಗೋಬೇಕಾಗ್ಯದ. ಮೂವತ್ತೆರಡಕ್ಕೆ ಅವ್ರು ಬಂದಾರ, ನಾವು ಮೂವತ್ತೈದ್ ಕದೀವಿ. ನಾ ಮೊದಲು ಹೇಳಿನಿ, ಸ್ವಲ್ಪ ಹಿಡಿತೀವಿ, ಅವ್ರ ಮ್ಯಾಗ ಏರ್ಸ್ರಿ ಮುಗಿಸೋಣ ಅಂತ ಹೇಳಿನಿ. ಗುರ್ಲಾಪುರದೊಳಗನ ಅದು ಮುಗಿಬೇಕು ಸರ್. ದಯವಿಟ್ಟು ತಮ್ಮೆಲ್ಲರ ಪರವಾಗಿ ವಿನಂತಿ. ಇನ್ನೊಂದು ಮಾಡ್ರಿ, ದಯವಿಟ್ಟು ಇನ್ನೊಂದು ವಿಷಯ ತಪ್ಪು ತಿಳ್ಕೊಬೇಡ್ರಿ, ಪಕ್ಷಾತೀತವಾಗಿ ಹೇಳ್ತೀನಿ. ಜಿಲ್ಲೆಯೊಳಗೆ ಇಬ್ಬರು ಜನ ಸಚಿವರು ಅದಾರ ಸರ್, ಅವ್ರು ಕರ್ನಾಟಕದಾಗ ಅದಾರೋ ಅಥವಾ ವಿದೇಶಕ್ಕೆ ಹೋಗ್ಯಾರೋ. ಅವ್ರ ಯಾಕೆ ಬರ್ಲಿಲ್ಲ? ಅವ್ರ ಯಾಕೆ ಏ ಯಾಕೆ ಅವ್ರ ಯಾಕೆ ವೇದಿಕೆಗೆ ಬರ್ಲಿಲ್ಲ ಇಲ್ಲಿ? ಆ ಏ ಮಾತಷ್ಟ ಕೇಳ್ರಿ ಕೇಳ್ರಿ, ಬದ್ಲಾಕ್ಬೇಡ್ರಿ ಸರ್. ಅವ್ರು ಯಾಕೆ ಬರ್ಲಿಲ್ಲ ನಮ್ಮ ವೇದಿಕೆಗೆ? ನಾವೇನ್ ಅನ್ಯಾಯ ಮಾಡೀವು? ಹಾ, ಯಾಕೆ ಬರ್ತಾ ಇಲ್ಲ ಜಿಲ್ಲೆಯೊಳಗ? ಏಳು ದಿನ ಆತ್ ರೈತರು ಎರಡು ಎರಡೂವರೆ ಲಕ್ಷ ಜನ ದಾರಿ ಬೀದಿ ಒಳಗ್ ಕುಂತಾರ. ಒಂದು ಬಂದ ಸೌಜನ್ಯಕ್ಕಾಗಿ ಯಾಕೆ ಕುಂತೀರಿ? ಏನಾಗ್ಯದ? ಫ್ಯಾಕ್ಟ್ರಿ ಮಾಲಕರಂತ ನಾ ಮಾತಾಡಿಸ್ತೀನಿ, ಒಂದು ಸಣ್ಣ ಚರ್ಚೆ ಇಲ್ಲ. ನೀವು ಬಂದಿರಿ, ಗೌರವ ಐತ್ ನಮಗ್, ಒಂದು ಗಾಂಭೀರ್ಯತೆ ಬೇಡ ನಿಮಗ್. ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ಸಿದ್ದರಾಮಯ್ಯ ಸಾಹೇಬರ ಜೊತೆ ಮಾತಾಡ್ರಿ. ನಾವು ಇಪ್ಪತ್ತು ಜನ ಬೆಂಗಳೂರಿಗೆ ಹೋದಿವಿ ಅಂತಾರೆ, ಏನಾಗಕತ್ತೈತೆ ಅದನ್ನು ಹೇಳ್ತೀನಿ. ನಮ್ಮ ಅಧ್ಯಕ್ಷರು ನಾವು ವಿಧಾನಸೌಧದಾಗ ಮೊನ್ನೆ ಹೋದ್ ಸರಿ ಹೋದಿವಿ, ಇಪ್ಪತ್ತು ಜನ ಕಳಿಸ್ಕೊಟ್ಟಿವಿ. ಅಧ್ಯಕ್ಷರ ಗ್ಯಾರಂಟಿ ಹಣ ಸಾಲ್ತಾ ಇಲ್ಲ, ಅದಕ್ಕಾಗಿ ಬೇಡದು. ತಮಗ ಸಮಯ ಕೊಡ್ತೀವಿ. ನನಗ ಸಂಪೂರ್ಣವಾಗಿ ಎಲ್ಲಾರಕ್ಕಿಂತಲೂ ನಮ್ಮ ಜಿಲ್ಲಾಧಿಕಾರಿಗಳ ಮ್ಯಾಗ ವಿಶ್ವಾಸ ಐತಿ. Sir Mohammed Roshan sir, Mohammed Roshan sir, ನೀವು ಒಂದಿಷ್ಟು ಗಟ್ಟಿ ನಿರ್ಧಾರ ತಗೊಂಡ್ರೆ ನಮಗ ನ್ಯಾಯ ಸಿಗ್ತದ. ಸಚಿವರು ನೀವು ಚರ್ಚೆ ಮಾಡ್ರಿ, ನಮಗ ವಿಶ್ವಾಸ ಐತಿ, ನಮ್ಮ ಹೋರಾಟ ನಿರಂತರ ಇರ್ತೈತಿ. ಚರ್ಚೆ ಮಾಡ್ರಿ, ಎಲ್ಲರ ಪರವಾಗಿ ವಿನಂತಿ ಮಾಡ್ಕೊಳ್ತೀನಿ. ನಾಳೆ ಬೆಳಗ್ಗೆ ನಮ್ಮ ಡಿ ಸಿ ಸಾಹೇಬರ ನೇತೃತ್ವದೊಳಗ ಫ್ಯಾಕ್ಟರಿ ಎಲ್ಲಾ ಮಾಲಕರನ್ನ ಬೆಳಗಾವಿ ಜಿಲ್ಲಾದವ್ರು ಮೊದಲು ಕರೀರಿ, ಕರೀರಿ, ಚರ್ಚೆ ಮಾಡ್ರಿ. ಒಂದಿಷ್ಟು ಅವ್ರು ಎರಡು ಸ್ಟೆಪ್ ಮ್ಯಾಗ ಏರಿ ಮ್ಯಾಗ ಬಂದ್ರ ನಾವೊಂದ್ ಸ್ವಲ್ಪ ಹಿಡಿತೀವಿ, ಮುಗಿಸ್ಕೊಂಡ್ಬಿಡೋಣ ಸರ್. ದಯವಿಟ್ಟು ವಿನಂತಿ. ಹೋರಾಟ ನಿರಂತರವಾಗಿ ಇರ್ತದ, ಹೋರಾಟ ನಿರಂತರ ಇರ್ತದ, ತಗಂಗಿಲ್ಲ. ಹಾ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ದಯಮಾಡಿ ಕುತ್ಕೊಂಡ್ರಿ, ಹೇಳ್ಬೇಡ್ರಿ. ಹೌದಲ್ಲ?
ಅಲ್ಲ, ಅವ್ರು ಏನಾರ ಮಾತಾಡಕಿದ್ರ ಮಾತಾಡ್ಲಿ ಈಗೂ. ಆದ್ರ ಏನು ಅಲ್ಲ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇಷ್ಟ ತನಕ ನಿಂತೀರಿ, ಇನ್ನು ಎರಡು ನಿಮಿಷ ನಿಂದ್ರಿ. ಅವ್ರು ಏನಾರ ಮಾತು ಬರ್ತೈತೇನ ಅಂತ ಕೇಳಾಕ ಯಾವುದೇ ಕಾರಣಕ್ಕೂ ಬೆಂಗಳೂರು, ಬೆಳಗಾವು ಎಲ್ಲಿ ಮೀಟಿಂಗಿಗೆ ನಾವು ಹೋಗಲ್ಲ. ಏನ್ ತೀರ್ಮಾನ ಆದ್ರೂ ಗುರ್ಲಾಪುರ ಗತ್ರಾಗ ಆಗ್ಬೇಕು, ಇಲ್ಲೇ ಆಗ್ಬೇಕು. ಅವರು ನಾವು ಅವ್ರ ಕೂಡ ಚರ್ಚೆ ಮಾಡೋ ವಿಷಯ ಇಲ್ಲ. ರೇಟ್ ಅನೌನ್ಸ್ ಮಾಡಿದ್ರೆ ಮುಗೀತಪ್ಪ. ನಾವೇನ್ ಕತಿ ಹೇಳ್ಬೇಕು? ನೀವು ದಯಮಾಡಿ ಕುತ್ಕೊಳ್ರಿ. ನಾನು ಆಗಲಕ್ಕೆ ಹೇಳೇನಿ, ರೈತ ತಾನು ಬೆಳೆದ ಬೆಳೆಗೆ ಬೆಲೆ ಫಿಕ್ಸ್ ಮಾಡಿದ್ರೆ ಸಾಕು. ನಾವು ಇವತ್ತು ಫಿಕ್ಸ್ ಮಾಡೇವಿ, ಮೂರುವರೆ ಸಾವಿರ ರೂಪಾಯಿ ಕೊಡ್ಲೇಬೇಕು.
ಏ ಕೇಳ್ರಿ, ಈಗ ಅವ್ರಿಗೆ ಒತ್ತಾಯನ್ನ ಇಡೀ ಸರ್ಕಾರ ಸರ್ಕಾರ ಪರವಾಗಿ ಮಾಡಿದೇವೆ. ಈಗ ನಾವಂತವ್ರ ವಿಷಯ ಇಟ್ಟದು ನಾಳೆ ನಮಗ್ ಪರಿಹಾರ ಘೋಷಣೆ ಮಾಡ್ಲೇಬೇಕಂತ. ದಯವಿಟ್ಟು ಅವ್ರಿಗೆ ಹೋಗಕ್ ಅವಕಾಶ ಮಾಡಿಕೊಡ್ರಿ, ಹೋಗ್ಲಿ, ಅವ್ರ ಏನ್ ತೊಂದ್ರೆ ಇಲ್ಲ. ಯಾಕಂದ್ರೆ ಸರ್ಕಾರ ಪ್ರತಿನಿಧಿ ಇರ್ತಾನೆ. ಓಕೆ. ಕಬ್ಬು ಬೆಳೆಗಾರರ ಹೋರಾಟ, ಕಬ್ಬು ಬೆಳೆಗಾರರ ಹೋರಾಟ.
ಸ್ವಲ್ಪ ಅಜಾನ್ ಮ್ಯಾಕ್ ಕರ್ಕೊ. ಕರ್ನಾಟಕ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏ ಹೋಗ್ಲಿ ಬಿಡ್ರಿ.
ಏ ಈಗ ಮಂತ್ರಿ ಕೂಡ್ರಿ, ಬೇರೆ ಐತಿ ವಿಷಯ ಮತ್ತೊಂದೈತೆ, ಕೂಡ್ರಿ ತೆಳಗ್ ಕೂಡ್ರಿ.
ಏ ಬಿಡ್ರಿ, ಬಿಡ್ರಿ, ಬಿಡ್ರಿ.
ಏ ಮತ್ತೊಂದು ವಿಷಯ ತೆಳಗ್ ಕೂಡ್ರಿ. ಮಂತ್ರಿ ಅವರು ಆದ್ರ ಅವ್ರ ಸರ್ಕಾರ ಮುಖ್ಯಮಂತ್ರಿ ಜೋಡಿ ಮಾತಾಡ್ತಾರ. ನಿಮ್ಮ ಚಾತ್ರಿ ಬೇರೆ ತೆಳಗ್ ಕೂಡ್ರಿ, ಕೂಡ್ತಿರಲ್ಲ. ಏ ಅವ್ರ ನಾಳೆ ಹೇಳ್ತಾರ ಮಾತಾಡ್ಕೊಂಡ ಮುಖ್ಯಮಂತ್ರಿ ಜೋಡಿ ಮಾತಾಡ್ಬೇಕ, ವ್ಯವಹಾರ ಅದ.
ಏ ಶಾಂತ ಆಗ್ರಿ, ಶಾಂತ.